ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಫೋಟೋಗ್ರಾಫರ್ ಅಷ್ಟೇ ಬರ್ತಾರೆ, ಮ್ಯಾಗ ಬಂದ್ಬಿಡ್ರಿ ನೀವು. ಬರ್ರಿ, ಒಂದ್ 2 ನಿಮಿಷ ನಿಂದ್ರಿ, ಗಡ್ಬಡ್ ಮಾಡ್ಬೇಡ್ರಿ. ಒಂದ್ ನಿಮಿಷ ಮುನ್ನ ಒಂದ್ ಸ್ವಲ್ಪ ನಿಂದ್ರಸಲ್ಲಿ, ಅವಸರ ಮಾಡ್ಬೇಡ.
ಸ್ವಲ್ಪ ಒಳಗೆ ಬಿಟ್ರಿ.
ನಿಂದ್ರಿ ನಿಂದ್ರಿ, ಒಂದ್ ನಿಮಿಷ, ಒಂದ್ ಸ್ವಲ್ಪ ನಿಂದ್ರಿ, ಒಂದ್ ನಿಮಿಷ ನಿಂದ್ರಿ, ಒಂದ್ ನಿಮಿಷ, ಒಂದ ನಿಮಿಷ. ಅಪರಿಕ ನೋಡಿ, ಒಂದ್ ಸ್ವಲ್ಪ ಮುಂದೆ ಬರ್ರಿ. ಮುಂದೆ ಕರಿತೀರ ನಾವು. ನಿಂದ್ರಿ ನಿಂದ್ರಿ, ಕರಿ. ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ.
ಈ ಕಡೆ ಈ ಕಡೆ ತಗೋ.
ಸರ್, ಇಲ್ಲ ಪಲ್ಯ ಸರ್. ಒಂದ್ ಸ್ವಲ್ಪ ಸರಿ.
ಸ್ವಲ್ಪ ಅಷ್ಟೇ.
ಸ್ವಲ್ಪ.
ಬೆಳಗುತ್ತಿರುವ ದೀಪ, ಬೆಳಗುತ್ತಿರುವ ದೀಪ. ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಇದು ಡಾಕ್ಟರ್ ಪ್ರಭುಗೌಡ ಬಲ್ಲಿಂಗದಳ್ಳಿಯವರ ಶ್ರೀ SP memorial ಅನುಗ್ರಹ ಪ್ರಾಥಮಿಕ ತಪಾಸಣಾ ಕೇಂದ್ರದ ಭವ್ಯ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಉಚಿತ ಕಣ್ಣಿನ ತಪಾಸಣಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ. ತಾವು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತೇವೆ. ಕತ್ತಲೆಯನ್ನ ಕಳೆದು ಬೆಳಕನ್ನ, ಜ್ಞಾನವನ್ನ ನೀಡುವಂತಹ ಜ್ಯೋತಿಯ ಸ್ವರೂಪ ದೀಪ. ಅಂತಹ ಒಂದು ದೀಪವನ್ನ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ. SP ಡೇರೆದವರ ಮಹತ್ ಆಕಾಂಕ್ಷೆಯ ಪ್ರಾಥಮಿಕ ತಪಾಸಣಾ ಕೇಂದ್ರ ಅದು ಅನುಗ್ರಹ ಪ್ರಾಥಮಿಕ ದೃಷ್ಟಿ ತಪಾಸಣಾ ಕೇಂದ್ರವಾಗಿದೆ. ಅವರ ಒಂದು ಕನಸು ಇಂದು ನೆರವೇರ್ತಾ ಮುಂದಿನ ತಯಾರಿ. ಶ್ರೀಯುತ ಶಂಕರು ದೇಶ್ಮುಖ್ ದನಿಯ, ಶ್ರೀಯುತ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀ ಪ್ರಭು ಡೇರೆದವರಿಗೆ ಡಾಕ್ಟರ್ ಸಂತೋಷ್ ಗೌಡ ಪಾಟೀಲ್, ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರು ಡಾಕ್ಟರ್ ಸಂತೋಷ್ ಗೌಡ ಪಾಟೀಲ್ ಅವರು ಬಂದು, ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದಂತಹ ಡಾಕ್ಟರ್ ಮಧು ಗಣ್ಣೂರ್ ಅವರು ಬಂದು ಸನ್ಮಾನವನ್ನ ನೆರವೇರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪಾಟೀಲ್. ಅದೇ ತರನಾಗಿ ಶ್ರೀಯುತ ಗಣಿ ಸಾಬ್ ಕಾಜಿ ಸನ್ಮಾನವನ್ನ ನೆರವೇರಿಸಿಕೊಡಬೇಕು.
ಒಂದು ಚಪ್ಪಾಳೆಯನ್ನ ನಮ್ಮೆಲ್ಲರ ನೆಚ್ಚಿನ ವೈದ್ಯರಾದಂತಹ ಎಲ್ಲರ ಮುಖಾಂತರ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ಪರಮ ಪೂಜ್ಯರಿಂದ ವೈದ್ಯರಿಗೆ ಆಶೀರ್ವಾದ ರೂಪದ ಸನ್ಮಾನ ನೆರವೇರ್ತಾ ಇದೆ. ಅದಕ್ಕೆ ನಾವು ನೀವು ಎಲ್ಲರೂ ಕೂಡ ಇಂದು ಸಾಕ್ಷಿಯಾಗ್ತಾ ಇದ್ದೇವೆ. ಧನ್ಯವಾದಗಳು ಪರಮ ಪೂಜ್ಯರಿಗೆ ಹಾಗೂ
ನಮ್ಮ ಪ್ರಭುಗೌಡ ಪಾಟೀಲರು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಅವರು ಸುಮಾರು 24 ವರ್ಷಗಳಾದ ನಂತರ ಈಗ ಅವರೇನು ವಿಚಾರ ಮಾಡಿದ್ದಾರೆ, 25ನೇ ವರ್ಷಕ್ಕೆ 25 ದವಾಖಾನೆಗಳನ್ನು ಅಲ್ಲಲ್ಲಿ ನಾವು ನಿರ್ಮಾಣ ಮಾಡಬೇಕು ಅನ್ನುವಂಥ ಆಶಾಭಾವನೆಯನ್ನು ಇಟ್ಟುಕೊಂಡಿದ್ದಾರೆ. ಅದರ ಜೊತೆಗೆ ನಾಲತ್ವಾಡದಲ್ಲಿ ನಾವು ಒಂದು ಬಹಳಷ್ಟು ಚೊಕ್ಕದಾಗಿರ್ತಕ್ಕಂಥ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೂತನ ಶಾಖೆಯನ್ನ ಉದ್ಘಾಟನೆ ಮಾಡಬೇಕಂತ ತಿಳ್ಕೊಂಡು ಶ್ರೀ SB ಡೇರೇದವರ ಹೆಸರನ್ನ ಈ ದವಾಖಾನೆಗೆ ಇಟ್ಟು ಈ ಭಾಗದಲ್ಲಿ ಬಹಳಷ್ಟು ಜನರ ಸೇವೆಯನ್ನ ಮಾಡಬೇಕಂತ ತಿಳ್ಕೊಂಡು ಇವತ್ತ ಈ ಭಾಗದಲ್ಲಿ ಈ ದವಾಖಾನೆಯನ್ನ ಪ್ರಾರಂಭವನ್ನ ಮಾಡಿದ್ದಾರೆ. ನಮ್ಮ ಡೇರೇದ ಸಾಹೇಬರು ಅಂತಂದ್ರೆ ಈ ಭಾಗದೊಳಗ ಬರೇ ಸಾಮಾನ್ಯ ವ್ಯಕ್ತಿ ಅಲ್ಲ ಅವರೊಬ್ರು. ಅವಾಗಿನ ಕಾಲದೊಳಗ ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದನ್ನೆಲ್ಲವನ್ನ ಮಾಡ್ಬೋದಾಗಿತ್ತು. ಆದ್ರ ಬಹಳ ಸರಳವಾಗಿರ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಸಾವಿರಾರು ಜನರಿಗೆ ನೌಕರಿಯನ್ನ, ಉದ್ಯೋಗವನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಶ್ರೀ ಸಂಗಪ್ಪ ಬಸಪ್ಪ ಡೇರೇದಂತ ನಾವು ಅರ್ಥ ಮಾಡ್ಕೋಬೇಕು. ಅಷ್ಟು ಜನರಿಗೆ ಸೇವೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ಅಂತ ಪತ್ರ ಕೊಟ್ಟು ಕಳಿಸಿದ್ರ ಅವಾಗಿನ ಕಾಲದೊಳಗ ನೂರಾರು ಜನರಿಗೆ ಉದ್ಯೋಗ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಆ ವ್ಯಕ್ತಿಗಳು ಶ್ರೀ ಸಂಗಪ್ಪ ಡೇರೇದ್ರವರು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸಮಾಜದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವ್ಯಕ್ತಿಗಳವರು. ಇವೆಲ್ಲ ನೋಡಿದಿರಿ, ಬಹಳ ಹೇಳೋದು ಬೇಕಾಗಿಲ್ಲ ಅವ್ರ ಬಗ್ಗೆ. ಯಾರು ಕೂಡ ಜಗಳ ಮಾಡ್ತಿದ್ದಿಲ್ಲ, ಯಾರಿಗೂ ಸಿಟ್ಟು ಬರ್ತಿದ್ದಿಲ್ಲ. ಬಹಳಷ್ಟು ಸರಳವಾಗಿರ್ತಕ್ಕಂಥ ಜೀವನವನ್ನು ನಾವು ಸುಮಾರು 1990ರಲ್ಲಿ ನಮಗೆ ಅವಾಗಿನ ಕಾಲದೊಳಗೆ ನಾವು ಅವ್ರ ಮನೆಗೆ ಬಂದು ಓದಿವಿ ಅಂದ್ರೆ ಚೆನ್ನಾಗಿ ಅಭ್ಯಾಸ ಮಾಡ್ರಿ ಅಂತ ತಿಳ್ಕೊಂಡು 5,000 ರೂಪಾಯಿಗಳನ್ನು ಕೊಡ್ತಿದ್ರು ಅವಾಗ ನಮಗೆ. 5,000 ರೂಪಾಯಿ. ಒಂದು ಸಲ ಬಂದಾಗ, ಎರಡು ಸಲ ಬಂದಾಗ ಅವ್ರ ತಾಯಿಯವರು ನಮ್ಗೆ ಇಲ್ಲ ಅಪ್ಪ ಇಟ್ಕೋ ಅಂತೇಳಿ ನಾವು ಅವ್ರ ಮಕ್ಕಳನ್ನ ಹೆಂಗೆ ಜೋಪಾನ ಮಾಡ್ತಿದ್ರು ಹಂಗ ನಮ್ಗೆ ನಮ್ಮ ಮಠ ಬೆಳಿಬೇಕು, ನೀವು ಚೆನ್ನಾಗಿ ಹೋದ್ರಿ ಅಂತ ತಿಳ್ಕೊಂಡು 5-5 ಸಾವಿರ ರೂಪಾಯಿಗಳನ್ನು ಕೊಟ್ಟು ಕಲಿಸ್ತಕ್ಕಂಥ ಒಂದು ಕಾರ್ಯವನ್ನ ಆ ಮನೆತನ ಮಾಡ್ತಿತ್ತು. ಹೀಗೆ ಯಾರು ಅವರನ್ನ ಬೇಕು ಅಂತ ತಿಳ್ಕೊಂಡು ಬಂದಿರ್ತಾರೆ ಅವ್ರನ್ನ ಹಂಗ ಕಳಿಸಿರ್ತಾರೆ.
ಹೇಳಕ್ ಹೋಗೋದಿಲ್ಲ, ಮುಂದೆ ಕೆಲಸದವು. ಇದು ಹೆಮ್ಮರವಾಗಿ ಬೆಳೀಲಿ. ಆಮೇಲೆ ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇಬ್ಬರು ಇರ್ತೀರಿ.
ಅವರಿಲ್ಲಿ CA ಸೈಟನ್ನು ಅವರು ನಿರ್ಮಾಣ, ಅವರೇನು ಸೈಟ್ ಮಾಡಿದ್ದಾರೆ, ಅಲ್ಲಿ ಒಂದಿಷ್ಟು CA site ಇದೆ. ಅದನ್ನು ಒಂದು ಠರಾವು ಮಾಡಿ ನೀವು ಕಳಿಸ್ಕೊಡ್ಬೇಕು ಅನ್ನುವಂಥದ್ದು ನಾನು ಈ ವೇದಿಕೆ ಮುಖಾಂತರ ತಮಗೆ ಹೇಳ್ತೀನಿ. ಅಲ್ಲಿ ಉಚಿತವಾಗಿರ್ತಕ್ಕಂಥ ಒಂದು ಕಣ್ಣಿನ ಆಸ್ಪತ್ರೆ ಮತ್ತು ಇತರೆ ಮಲ್ಟಿ ಸ್ಪೆಷಾಲಿಟಿ ಆಗಿರ್ತಕ್ಕಂಥದ್ದು ಡಿಸ್ಪೆನ್ಸರಿ ಮತ್ತೊಂದು ಮಾಡಬೇಕು ಅನ್ನೋದು ಅವರ ಆಸೆ ಆಗಿದೆ. ಅದಕ್ಕೆ ನೀವು ಕಳಿಸ್ಕೊಟ್ರೆ ಅದನ್ನು ಮಂಜೂರಾತಿ ಸರ್ಕಾರದ ಮಟ್ಟದಲ್ಲಿ ನಾವು ಮಾಡಿಸಿಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದನ್ನು ಮುಂದೆ ಬರುವಂಥ ಮೀಟಿಂಗ್ನಲ್ಲಿ ಇಟ್ಕೊಂಡು ನಾವು ಕಳಿಸಿಕೊಡ್ಬೇಕು. ಅದು ಅವರಿಗೆ ಅಷ್ಟೇ ಅಲ್ಲ, ಈ ನಾಡಿನ ಜನತೆಗೆ ಏನಪ್ಪ ನಾಲತವಾಡದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಬಂತು ಅನ್ನುವಂಥ ಕೀರ್ತಿಗೆ ನಾವೆಲ್ಲರೂ ಪಾತ್ರರಾಗ್ತೀವಿ. ಸರಿ ಇಲ್ಲ ಮಾಡ್ಬೇಕಿಲ್ಲ, ಸುಮ್ ಕೂತ್ಬಿಟ್ರೆ ಅದನ್ನೇ ಹೇಳಾಗಿಲ್ಲ. ಮಾಡ್ತಾ ಇರುವಾಗ ಜೋರಾಗಿ ಚಪ್ಪಾಳೆ ಕೊಟ್ರು, ಜೋರಾದ ಚಪ್ಪಾಳೆ ಮಾಡ್ತಾ thanks ಮಾತು. ಏನ್ ಮಾಡೋದು, ನಮ್ಮ ತಂದೆ ಓದ್ಲಿಲ್ಲ, ಅವರು ಡಾಕ್ಟರ್ ಆಗ್ತರು, ಇಂಜಿನಿಯರ್ ಆಗ್ತರು. ಮತ್ತೆ ಬೇರೆ ಸಾಹೇಬರು ಒಬ್ರು ಓದಿ ಮುಂದಕ್ಕೆ ಬಂದು ಮನುಷ್ಯ ಬಂದರು. ಎಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಆ ಮಕ್ಕಳು ಅದು ಜೀವನ ಸಾಧ್ಯ. ಅದು ನಾನು ಮಾತು ಹೇಳಬೇಕು. ಇದು ಬೀಜ ಸುಮಾರಲ್ಲಿ ಓದ್ತಾರೆ, ಓದಿದ ಬಿಡ್ತಾರೆ, ಕೈ ಬಿಟ್ಟು ಬರ್ತಾರೆ. ನಮ್ಮ ಜೀವನ ನಮ್ದು, ಇನ್ನೊಬ್ಬರದಲ್ಲ. ಇನ್ನೊಬ್ಬರ ಜೀವನ. ನಮ್ಮ ಜೀವನ ನಮ್ಮ ಜೊತೆ, ಇನ್ನೊಬ್ಬರ ಜೀವನ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರಿಂದ ಅಪೇಕ್ಷೆನೂ ಮಾಡಬಾರ್ದು ಜೀವನ. ನಾವು ಅಪೇಕ್ಷೆ ಮಾಡಬಾರ್ದು. ನಾವು ಅಪೇಕ್ಷೆ ಮಾಡಿದ್ವಿ ಅಂದ್ರೆ ನಾವು ಮತ್ತೊಬ್ಬರ ಮೇಲೆ ಅವಲಂಬಿತವಾದಂತಹ ಜೀವನ ಆಗ್ತದೆ. ಆ ಅವಲಂಬಿತವಾದಂತಹ ಜೀವನ ಆದಾಗ ಯಾರಾದ್ರೂ ಒಬ್ಬ ನಿರೀಕ್ಷೆ ಮಾಡಿರ್ತೀವಿ, ಅಲ್ಲಿಂದ ಸಹಾಯ ಸಹಕಾರ ಬರ್ಲಿಲ್ಲ ಅಂದ್ರೆ ನಾವು ಡಿಪ್ರೆಷನ್ ಮನಸ್ಥಿತಿ ಬಿಡುತ್ತೆ. ಅದು ಆಗ್ಬಾರ್ದು. ಯಾವ ಮನುಷ್ಯ ತನ್ನ ಜೀವನ ತಂದು ಅನ್ನುವಂಥದ್ದು ಧೈರ್ಯದಿಂದ ಜೀವನವನ್ನು ಸಾಗಿಸ್ತಾನೋ ಅವ ಯಶಸ್ವಿ ಅಂತ ಹೋಗ್ತಾನೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಕೆಲಸವನ್ನು ಡಾಕ್ಟರ್ ಪ್ರಭುದೇವರು ಮಾಡ್ತಾ ಇದ್ದಾರೆ, ಅವ್ರ ಪತ್ನಿ ಮಾನ್ಯವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಇದೇ ರೀತಿಯಾಗಿ ಶ್ರೀಗಳ ಆಶೀರ್ವಾದದಿಂದ ಉತ್ತರ ಉತ್ತರವಾಗಿ ಬೆಳೀತಕ್ಕಂಥದ್ದಾಗಲಿ. ಈ ಸಂಸ್ಥೆ 28, 26, 24, 24, ಈ ಮುಂದೆ ಅಂದರೆ 25 ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಆಸೆ ಆಗಿದೆ ಅಂತ ಹೇಳಿದ್ರೆ 25 ಅಲ್ಲ, ಅದು 250 ಆಗಬೇಕು ಅಂತ ನಂದು. ಇಡೀ ಪಸರಿಸ್ಬೇಕು ಅದು. ಹೇಗೆ ಇವತ್ತು ನೋಡ್ತೀವಿ ಅಪೋಲೋ ಹಾಸ್ಪಿಟಲ್ ಅಂತ ನೋಡ್ತೀವಿ. ಅದು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದವರು ಒಬ್ಬ Andhra Reddy, is not initial not a doctor. ಪ್ರಾರಂಭ ಮಾಡಿದವರು ಡಾಕ್ಟ್ರು ಅಲ್ಲ.
ಪ್ರಾರಂಭಗೊಂಡಾಗಿನಿಂದ ಈ ಭಾಗದಲ್ಲಿ ತಿಂಗಳಿಗೆ ಒಂದು ಸರಿ ಬಂದು ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ಈ ಮಟ್ಟಕ್ಕೆ ಬೆಳಿಲಿಕ್ಕೆ 46 ಗ್ರಾಮದ ಗ್ರಾಮವಾಸಿಗಳ ಒಂದು ಸಹಕಾರ ಬಹಳ ಹೆಚ್ಚು ಅನ್ನೋದನ್ನು ನಾವು ಒತ್ತಿ ಹೇಳಬೇಕಾಗ್ತದೆ. ಮೊದಲನೇ ಸರಿ ನನ್ನ ವೈದ್ಯನಾಗಿ ನನ್ನ ವೃತ್ತಿಯನ್ನು ಪ್ರಾರಂಭ ಮಾಡಿದಾಗ ಈ ಊರಿನ ವೈದ್ಯರಾದಂತಹ ಖಾದರ್ ಪಟೇಲ್ ಅವರ ದವಾಖಾನೆಗೆ ಬರ್ತಾ ಇದ್ದೆ, ಹಾಗೆ ಗಲ್ಗಲಿ ಡಾಕ್ಟರ್ ದವಾಖಾನೆಗೆ ಬರ್ತಾ ಇದ್ದೆ. ಅಲ್ಲಿ ಬಂದಾಗ ಬೇರೆ ಯಾವ ಸ್ಥಳದಲ್ಲಿ ಹೋದರೂ ಇಷ್ಟೊಂದು ಪೇಷಂಟ್ ನಾನು ನೋಡಿರಲಿಲ್ಲ. ಬಟ್ ನಾಲತ್ತೋಡಿಗೆ ಬಂದಾಗ ನಾನು ಸೆಂಚುರಿ ಹೊಡೆದಿದ್ದೆ. ಆ ಸೆಂಚುರಿ ಇನ್ನೂ ನಾನು ನೆನಪಿಟ್ಟಿದ್ದೇನೆ. ಹಾಗಾಗಿ ನನ್ನ ವೃತ್ತಿ ಜನಕ್ಕೆ ಒತ್ತು ಕೊಟ್ಟಂಥ ಊರು ಯಾವುದಿದ್ರೆ ನಾಲತ್ವಾಡ. ಹಾಗೆಯೇ ಗ್ರಾಮೀಣ ಭಾಗದಲ್ಲಿರುವಂತಹ ಜನರಿಗೆ ಇವತ್ತು ಕಣ್ಣಿನ ಸಮಸ್ಯೆ ಅಂತಂದ್ರೆ ನಾವು ದೂರದ ಬಿಜಾಪುರ ಅಥವಾ ಗುಲ್ಬರ್ಗ, ಬಾಗಲಕೋಟೆಗೆ ಹೋಗಿ ಬರಬೇಕಾಗ್ತದೆ. ಸಮಸ್ಯೆ ಬರೋದೆಲ್ಲ ಹಿರಿಯರಿಗೆ. ಹಿರಿಯರು ಒಬ್ಬರನ್ನೇ ದವಾಖಾನೆಗೆ ಕಳ್ಸಕ್ಕೆ ಅವ್ರ ಜೊತೆಗೆ ಒಬ್ಬರು ಯಾರಾದರೂ ಯುವಕರು ಸಹ ಹೋಗ್ಬೇಕಾಗ್ತದೆ. ಇಬ್ಬರು ದೂರದ ಊರಿಗೆ ಹೋಗಿ ತೋರಿಸ್ಕೊಂಡು ಅವರಿಗೆ ಔಷಧ ಉಪಚಾರ ಮತ್ತು ಕನ್ನಡಕವನ್ನು ಕೊಂಡ್ಕೊಂಡ್ ಬರ್ಬೇಕಾದ್ರೆ ಕನಿಷ್ಠ 2000 ರೂಪಾಯಿ ಖರ್ಚಾಗ್ತದೆ. ಹೆಚ್ಚು ಖರ್ಚು ಎಲ್ಲಿ ಆಗ್ತದೆ ಅಂದ್ರೆ ಹೋಗು ಬಸ್ ಚಾರ್ಜ್ ಖರ್ಚಾಗತ್ತ, ಊಟ ತಿಂಡಿ ಖರ್ಚಾಗತ್ತ, ಒಬ್ರು ಕೆಲಸ ಹೋಗ್ತದ, ಅವ್ರ ಪಗಾರ ಹಾಳಾಗ್ತದ. ಇದೆಲ್ಲ ತಲೆಯಾಗಿಟ್ಟುಕೊಂಡು ಒಂದು ಪ್ರಾಥಮಿಕ ದೃಷ್ಟಿ ತಪಾಸಣಾ ಕೇಂದ್ರವನ್ನು ನಾವು ಇಲ್ಲಿ ತಪಾಸಣೆ ಸ್ಥಾಪನೆ ಮಾಡಿದೆವು ಅಂತಂದ್ರೆ ಕೇವಲ 50-60 ರೂಪಾಯಿ ಕೊಟ್ಟರೆ ಅವ್ರ ಕಣ್ಣಿನ ತಪಾಸಣೆಯನ್ನು ನಾವು ಇಲ್ಲಿಂದನೇ ಮಾಡ್ಬೋದು. ಈಗೆಲ್ಲ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆಪ್ಪ ಅಂತಂದ್ರೆ ಇಲ್ಲಿ ಕೂತಲ್ಲಿಂದನೇ ನಾನು ನೇರವಾಗಿ ನನಗೆ ಬೇಕಾದಂಥ ವೈದ್ಯರನ್ನ ನಾನು ಸಂಪರ್ಕಿಸಿ ಅವರ ಸಲಹೆಗಳನ್ನು ನಾನು ಪಡಲಿಕ್ಕೆ ಸಾಧ್ಯ ಐತೆ. ಅಂತಹ ಒಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಇವತ್ತು ನಾವು ಈ ಒಂದು ಪ್ರಾಥಮಿಕ ದೃಷ್ಟಿ ತಪಾಸಣಾ ಕೇಂದ್ರವನ್ನು ಇಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ. ನೀವು ಯಾರೇ ಬಂದು ನಾಳೆ ಡಾಕ್ಟರ್ ಪ್ರಭುರಿಗೆ ನಾವು ತೋರಿಸ್ಬೇಕಂತ ಹೇಳಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಇಲ್ಲಿಂದಲೇ ನೀವು ನೇರವಾಗಿ ನನ್ನನ್ನು ಸಂಪರ್ಕಿಸಿ ನಿಮ್ಮ ಕಣ್ಣಿನ ಸಮಸ್ಯೆ ಏನನ್ನೋದನ್ನು ನಾನು ಆನ್ಲೈನ್ ಮುಖಾಂತರ ನೋಡಿ ನಿಮಗೆ ಚಿಕಿತ್ಸೆ ನೀಡುವಂಥ ಒಂದು ಸೌಲಭ್ಯ ಇಲ್ಲಿ ಅದ. 100ಕ್ಕೆ 90 ಮಂದಿಗೆ ಏನು ಸಮಸ್ಯೆ ಅದ ಅದನ್ನು ಪರಿಹಾರ ಇಲ್ಲಿನೇ ಕಂಡುಕೊಳ್ಳಿಕ್ಕೆ ಸಾಧ್ಯ ಅದ. ಕೇವಲ 10% ಮಂದಿಗೆ ಏನು ಹೆಚ್ಚಿನ ಒಂದು ತಪಾಸಣೆ ಅವಶ್ಯಕತೆ ಇದೆ ಅಥವಾ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಅವರು ಮಾತ್ರ ಬಿಜಾಪುರಕ್ಕೆ ಬರುವಂಥದ್ದು. ಅದು ಬಿಟ್ಟರೆ ಉಳಿದೆಲ್ಲದನ್ನೂ ನಾವು ಇಲ್ಲೇ ಮಾಡಲಿಕ್ಕೆ ಸಾಧ್ಯ ಇದೆ. ಬೇಕಾದಂಥ ಔಷಧವನ್ನು ನಾವು ಇಲ್ಲೇ ಇಡ್ತೇವೆ, ಬೇಕಾದಂಥ ಕನ್ನಡಕವನ್ನು ಸಹ ಇಲ್ಲೇ ಅವರಿಗೆ ವಿತರಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಈ ಊರಿನ ಹಿರಿಯರು, ಯಾಕಂದ್ರೆ ಹೆಚ್ಚು ಕಣ್ಣಿನ ಪ್ರಾಬ್ಲಮ್ ಬರೋದು ಹಿರಿಯರಿಗೆ. ಹಿರಿಯರು ಕೈಕಾಲು ನೋವು ಇಟ್ಟುಕೊಂಡು ಬಸ್ ಹತ್ತಿ ಬಿಜಾಪುರ ತನಕ ಬರೋದು ಭಾಳ ತೊಂದರೆ ಆಗ್ತದೆ. ಅವರು ಇಲ್ಲೇ ತೋರಿಸ್ಕೊಂಡು ತಮ್ಮ ಚಿಕಿತ್ಸೆಯನ್ನು ಪಡ್ಕೋಬೇಕನ್ನೋ ಒಂದು ಉದ್ದೇಶದಿಂದ ಇದನ್ನು ಸ್ಥಾಪನೆ ಮಾಡಿದ್ದೀವಿ. ಕೇವಲ ಬಿಜಾಪುರ ಮಹಾನಗರದಲ್ಲಿದ್ದಂತಹ ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಸೇವೆ ಈಗ ಕಲಬುರಗಿ ಮಹಾನಗರದಲ್ಲಿಯೂ ಇದೆ. ಅದರ ಜೊತೆಗೆ ಸುಮಾರು 10 ಸ್ಥಳಗಳಲ್ಲಿ ಈ ರೀತಿಯ ಅನುಗ್ರಹ ದೃಷ್ಟಿ ತಪಾಸಣಾ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಮುದ್ದೇಬಾಳದಲ್ಲಿದೆ, ನಿಡಗುಂದಿಯಲ್ಲಿದೆ, ಬಾಗೇವಾಡಿಯಲ್ಲಿದೆ, ತಾಳಿಕೋಟೆಯಲ್ಲಿದೆ, ಸಿಂದಗಿಯಲ್ಲಿ.